Hello everyone, welcome to mini vlog. ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ, because ನಾನು ಓರ್ಗಿತಿ ಬಳೆಶಾಸ್ತ್ರ ಮುಗಿಸ್ಕೊಂಡು ಬಂದಮೇಲೆ ವೀಡಿಯೋಸೇ ಮಾಡೋಕ್ಕಾಗಿಲ್ಲ, ತುಂಬ ವರ್ಕ್ ಇತ್ತು ಅಂತ ಹೇಳಿ. ಆ್ಯಂಡ್ ನೆಕ್ಸ್ಟ್ 3 ಟು 4 ಡೇಸಲ್ಲಿ ನನ್ನ ಕಲೀಗ್ ಮದುವೆ ಧರ್ಮಸ್ಥಳದಲ್ಲಿ ಫಿಕ್ಸ್ ಆಗಿತ್ತು. ಸೊ ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮನೆಗೋಗಿ ಮನೆ ಶಾಸ್ತ್ರ ಎಲ್ಲ ಇತ್ತು. ಸೊ ನಾನು ನನ್ನ ಕಲೀಗೆಲ್ಲ ಸೇರಿಕೊಂಡು ಮನೆ ಶಾಸ್ತ್ರನೂ ಕೂಡ ಮುಗಿಸ್ಕೊಂಡ್ವಿ. ಮನೆ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಬಸ್ಗೆ ಇನ್ನೇನೋ ಹೊರಡೋ ಟೈಮ್ ಆಯಿತು. ಸೊ ಮನೆಯಿಂದ ನಾವು ಹೊರಟ್ವಿ. ನನ್ನ ಲಗೇಜ್ನ ಪಾಪ ನನ್ನ ಕಲೀಗ್ ಎತ್ಕೊಂಡು ಹೋಗ್ತಾಯಿದ್ರು. ಅವನ್ನ ನೋಡಿ ತುಂಬಾ ಬೇಜಾರಾಗ್ತಿತ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಆಲ್ಸೋ ಸೋ ಸ್ವೀಟ್ ಅನ್ನಿಸ್ತು. ಆ್ಯಂಡ್ ಅಲ್ಲೋಗಿ ಬಸ್ಗೆ ಪೂಜೆ ಎಲ್ಲ ಮಾಡಿದ್ವಿ. ಕರ್ಪೂರ ಹಚ್ಚಿದ ತಕ್ಷಣ ನಮ್ಮ ಪಾಪು ಅದನ್ನು ನೋಡಿಬಿಟ್ಟು ದೇವ್ರಿಗೆ ಪೂಜೆ ಮಾಡಿದ್ದಾರೆ ಅಂತ ಅವನಿಗೆ ಗೊತ್ತಾಯಿತು. ಸೊ ಇಮ್ಮಿಡಿಯೇಟಾಗಿ ಎರಡೂ ಕೈ ಎತ್ತಿ ಮುಗಿಯೋಕ್ಕೆ ಸ್ಟಾರ್ಟ್ ಮಾಡ್ದ. ಕರ್ಪೂರ ಅಥವಾ ದೀಪ ನೋಡಲಿ, ಅವನು ಎಲ್ಲೇ ಇದ್ರೂ ಎರಡೂ ಕೈ ಎತ್ತಿ ಮುಗಿತಾನೆ. ನೀವು ಈ ವಿಡಿಯೋದಲ್ಲಿ ನೋಡ್ಬೋದು, ಅವನು ಕಂಟಿನ್ಯೂಸ್ ಆಗಿ ಮುಗಿತಾನೆ ಇದ್ದ. ನಾನು ಎತ್ಕೊಂಡು ಸೈಡಿಗೆ ಬಂದರೂ ಕೂಡ ಅಲ್ಲೇ ಹೋಗಬೇಕು ಅಂತ ಆಟ ಮಾಡ್ತಾ ಇದ್ದ. ಆ್ಯಂಡ್ ಎಸ್, ಫೈನಲಿ ಧರ್ಮಸ್ಥಳಕ್ಕೆ ಹೊರಟ್ವಿ ಎಲ್ಲರೂ. ಆ್ಯಂಡ್ ಜರ್ನಿ ಅಂತೂ ತುಂಬಾ ಚೆನ್ನಾಗಿತ್ತು. ವೆದರು ಕೂಡ ತುಂಬ ಚಿಲ್ಲಾಗಿತ್ತು ಆ್ಯಂಡ್ ಮಳೆ ಕೂಡ ಅಷ್ಟೇ ಜೋರಾಗಿ ಬರ್ತಾಯಿತ್ತು. ಸೊ ಫೈನಲಿ ಧರ್ಮಸ್ಥಳನ ರೀಚ್ ಆದ್ವಿ. ನಮ್ಮ ಪಾಪು ಇಲ್ಲಿ ಧರ್ಮಸ್ಥಳನ ನೋಡಿಕೊಂಡು ಇಲ್ಲೂ ಕೂಡ ಅಷ್ಟೇ ಕೈ ಮುಗಿತಾನೇ ಇದ್ದ ಅವನು. ಆ್ಯಂಡ್ ನಮ್ಮ ರೂಮ್ಗೆ ಹೊರಡೋ ಟೈಮಲ್ಲಿ ನನ್ನ ಪಾಪುನ ನನ್ನ ಕಲೀಗ್ ಮಗಳು ಎತ್ಕೊಂಡಿದ್ಲು. ನೀವು ನೋಡ್ಬೋದು, ಅವನಂತೂ ಅವಳ ಜೊತೆ ತುಂಬಾ ಫುಲ್ ಆ್ಯಕ್ಟಿವ್ ಆಗಿದ್ದ. ಈವನ್ ಆ ಪಾಪ ಆ ಹುಡುಗಿ ಕೂಡ ನನ್ನ ಮಗನ ಎತ್ಕೊಂಡು ಓಡಾಡ್ತಿದ್ಲು. ನೋಡಿ, ಒಂಥರ ತುಂಬಾ ಖುಷಿ ಆಯಿತು. ನೆಕ್ಸ್ಟ್ ನಮ್ಮ ರೂಮ್ ಸಿಕ್ತು ಅಂತ ನನ್ನ ಫ್ರೆಂಡ್ ಅಂತೂ ಫುಲ್ ಜೋಶಲ್ಲಿ ಡೋರ್ ಓಪನ್ ಮಾಡಿದ್ರು. ಇವನ್ ರೂಮು ಕೂಡ ತುಂಬಾ ಚೆನ್ನಾಗಿತ್ತು, ಫುಲ್. ಆಮೇಲೆ ಫ್ರೆಶ್ ಅಪ್ ಎಲ್ಲ ಆಗಿ ಧರ್ಮಸ್ಥಳಕ್ಕೆ ದರ್ಶನಕ್ಕೆ ಹೊರಟ್ವಿ. ಇಲ್ಲಿ ತೋರಿಸ್ತಿದ್ದೀನಲ್ಲ ಇವರು, ಇವ್ರಿಗೆ ಹೆಂಗೆ ದರ್ಶನಕ್ಕೆ ಹೋಗೋದು ಅಂತ ಕೇಳಿದಾಗ ಅವ್ರು ನಮ್ಮ ಹತ್ರ VIP ticket ಇದೆ ಬನ್ನಿ ಅಂತ ಹೇಳಿ ಕರ್ಕೊಂಡೋದ್ರು. ದರ್ಶನ ಅಂತೂ ಬೇಗ ಮುಗೀತು ಆ್ಯಂಡ್ ತುಂಬಾ ಚೆನ್ನಾಗಿ ಕೂಡ ಆಯಿತು. ದರ್ಶನ ಮುಗಿಸ್ಕೊಂಡು ಬಂದಮೇಲೆ ನಮ್ಮ ಪಾಪನ್ನ ಛತ್ರದಲ್ಲಿ ಬಿಟ್ಟೆ. ಅವನಂತೂ ಫುಲ್ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಿದ್ದ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಮುಹೂರ್ತ ಬೇಗನೆ ಇತ್ತು, 5 ಓ ಕ್ಲಾಕ್ಗೆ. ಇವನ್ ಇವನು ಕೂಡ ಎದ್ದ. ಅವನು ಫ್ರೆಶ್ ಆಗಿ ರೆಡಿ ಮಾಡಿ ಮದುಮಗನ ಥರನೇ ರೆಡಿ ಮಾಡಿದ್ದೆ ಅವನು. ನೆಕ್ಸ್ಟ್ ಹುಡುಗ ಹುಡುಗಿ ಬಂದರು. ಅವ್ರ ಕಡೆ ಏನಿದೆಯೋ ಶಾಸ್ತ್ರ ಸಂಪ್ರದಾಯ ಎಲ್ಲ ಮಾಡಿದ್ರು. ತಾಳಿ ಕಟ್ಟೋ ಮೂಮೆಂಟಲ್ಲಿ ಈ ಕಡೆ ನನ್ನ ಕಲೀಗ್ ಅವ್ರ ಅಕ್ಕ ಅಳ್ತಾ ಇದ್ರು, because ಇದೆಲ್ಲ ಒಂದು ಎಮೋಷ್ನಲ್ ಮೂಮೆಂಟ್ ಅಲ್ವಾ? Because ತಂಗಿ ಮದುವೆ ಆಗ್ತಿದೆ ಅಂತ ಹೇಳಿದ್ರೆ ಎಮೋಷ್ನಲಿ ಅವರು ಕೂಡ ಫೀಲ್ ಆದರು. ಆಮೇಲೆ ನಮ್ಮ ಪಾಪುದು ಒಂದೆರಡು ಫೋಟೋಸ್ ತೆಗ್ದೆ, ನೋಡಿ ಹೆಂಗೆ ಪೋಸ್ ಕೊಟ್ಟಿದ್ದಾನೆ ಅಂತ. ಆ್ಯಂಡ್ ನನ್ನ ಕಲೀಗ್ ಜೊತೆನೂ ಸ್ವಲ್ಪ ಫೋಟೋಸ್ ತಗೊಂಡು ನೆಕ್ಸ್ಟ್ ಬ್ಯಾಂಗ್ಳೂರ್ಗೆ ರಿಟರ್ನ್ ಆದ್ವಿ. Thank you all, bye bye.